ನಾವು ಸ್ವಲ್ಪ ಬೇಗ ಕುಯ್ಲು ಮಾಡ್ತೀವಿ, ಇಲ್ಲಾಂದರೆ ಸ್ವಲ್ಪ ಫುಲ್ ಹಣ್ಣಾದ್ಮೇಲೆ ಕುಯ್ಲು. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆಲ್ಲ ಸ್ವಲ್ಪ ಮೋಡ ಇತ್ತು, ನಿಮ್ಮ ಕಡೆ ಎಲ್ಲ ಮಳೆ ಆಯ್ತಾ ಏನು ತಿಳಿಸಿ. ಹಾಗೆ ಇವತ್ತು ನಾವು ಕಾಳುಮೆಣಸಿಗೆ ಒಂದು ಸ್ಪ್ರೇ ಮತ್ತು ಡ್ರೆಂಚಿಂಗ್ ಮಾಡಬೇಕಂತ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಇದೇ ಟೈಮಿಗೆ ಕಾಳುಮೆಣಸಿಗೆ ಡ್ರೆಂಚಿಂಗ್ ಮತ್ತು ಸ್ಪ್ರೇ ಮಾಡ್ತೀವಿ. ಸ್ನೇಹಿತರೆ, ಏನು ಸಮಸ್ಯೆ ಅಂದರೆ ಕಾಳುಮೆಣಸು ಸಾಧಾರಣವಾಗಿ ಮಳೆಗಾಲದಲ್ಲೆಲ್ಲ ಚೆನ್ನಾಗಿರುತ್ತೆ. ಈಗ ಚಳಿ ಬಿದ್ದ ತಕ್ಷಣ ಕಾಳುಮೆಣಸು ಎಲ್ಲೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲೋ ಆದ ತಕ್ಷಣ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಅದಕ್ಕೆ ಏನು ಕಾಂಬಿನೇಷನ್ ಸ್ಪ್ರೇ ಇದೆ ಆ ಸ್ಪ್ರೇನ ಮಾಡಬೇಕಾಗತ್ತೆ, ಹಾಗೆ ಡ್ರೆಂಚಿಂಗು ಮಾಡಬೇಕಾಗತ್ತೆ. ಇಲ್ಲಾಂದರೆ ಬಳ್ಳಿನ ಫುಲ್ಲು ಕಳ್ಕೊಳ್ಬೇಕಾಗತ್ತೆ. ಮಳೆಗಾಲದಲ್ಲಿ ಏನಾಗಿರುತ್ತೆ ಅಂದರೆ ರೂಟು ಡ್ಯಾಮೇಜಸ್ ಆಗಿರುತ್ತೆ. ಅದು ಈಗ ಬೇಸಿಗೆನಲ್ಲಿ ಅಥವಾ ಚಳಿಗಾಲದಲ್ಲಿ ನೀರು ಸ್ವಲ್ಪ ಡ್ರೈ ಆಗ್ತಾ ಬಂದಾಗೂ ಈ ರೀತಿ ಎಲ್ಲೋ ಆಗೋ ಪ್ರಾಬ್ಲಮ್ಗಳು ಜಾಸ್ತಿಯಾಗಿ ಕಾಣುತ್ತೆ. ನಾವು ಹಾಗೆ ಬಿಟ್ಟರೆ ಅದು ಒಂದು ಬಳ್ಳಿಯಿಂದ ಒಂದು ಬಳ್ಳಿಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನಾನು ಹಿಂದಿನ ಸಲ ಎಲ್ಲ ತೋರಿಸಿದ್ದೀನಿ ಏನೇನು ಸ್ಪ್ರೇ ಮಾಡ್ತಿದ್ದೀನಿ, ಏನು ಡ್ರೆಂಚಿಂಗ್ ಮಾಡ್ತಾ ಇದ್ದೀನಿ ಅಂತ. ಈ ಸಲನೂ ಅದೇ ರೀತಿ ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡ್ತಾ ಇರ್ತೀನಿ. ಏನಂದರೆ ಹೊಸ ಹೊಸ ಸಬ್ಸ್ಕ್ರೈಬರು ನಮಗೆ ಆ್ಯಡ್ ಆಗ್ತಾ ಇರ್ತಾರೆ, ಅವರಿಗೆಲ್ಲ ಗೊತ್ತಾಗಲಿ ಅಂತ ಮತ್ತೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಬೀಳು ಎಲ್ಲೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ಹಿಂದಿನ ಸಲ ಸ್ವಲ್ಪ ಜಾಸ್ತಿ ಇತ್ತು ಪ್ರಾಬ್ಲಮ್, ಈ ಸಲ ಸ್ವಲ್ಪ ಕಡಿಮೆ ಇದೆ ಬೀಳಲ್ಲಿ. ಆದರೆ ಈ ಸಲ ಲೈಟಾಗಿ ಎಲ್ಲೋ ಆಗ್ತಾ ಇದೆ. ಈಗಲೇ ನಾವು ಏನು ಬೇಕೋ ಆ ಕೆಲಸನ ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನಂದರೆ ಒಂದು ಫಿಫ್ಟಿ ಪರ್ಸೆಂಟ್ ನೋಡಿ ಈ ರೀತಿ ಬಳ್ಳಿಗಳು, ಈ ರೀತಿ ಬಳ್ಳಿಗಳು ನಾನು ಹಿಂದಿನ ಸಲ ಒಂದು ನಾಲ್ಕೈದು ಕಿತ್ತಾಕಿದ್ದೆ. ಈ ರೀತಿ ಬಳ್ಳಿಗಳೆಲ್ಲ ತೊಂದರೆ ಇಲ್ಲ, ರಿಕವರಿ ಆಗುತ್ತೆ. ಇದಕ್ಕಿಂತ ಜಾಸ್ತಿ ಪ್ರಾಬ್ಲಮ್ ಇದ್ದರೆ ನೀವು ಸ್ವಲ್ಪ ಬಳ್ಳಿಗಳನ್ನ ಕಿತ್ತು ಬಿಸಾಕೋದೇ ಒಳ್ಳೆಯದು. ಇದನ್ನು ರೆಡಿ ಮಾಡೋ ಟೈಮಿಗೆ ನೀವು ಹೊಸ ಪ್ಲ್ಯಾಂಟು ನಿಧಾನಕ್ಕೆ ಬರುತ್ತೆ. ಅದಕ್ಕೆ ಬನ್ನಿ ನೋಡೋಣ ಏನೇನು ಸ್ಪ್ರೇ ಮಾಡ್ತಾಯಿದ್ದೀನಿ ಅದು ಮತ್ತು ಏನು ಡ್ರೆಂಚಿಂಗ್ ಮಾಡ್ತಾಯಿದ್ದೀನಿ ಎರಡು ತೋರಿಸ್ತೀನಿ. ಸ್ನೇಹಿತರೆ ನೋಡಿದೆ, ಇದು ಟಾಟಾದವ್ರದ್ದು ಮಾಸ್ಟರ್ ಅಂತ, ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನಿದೆ ಅಂತ ನೋಡಿ, metalaxyl eight percent, mancozeb sixty four percent ಇದೆ. ನಾನು ಹಿಂದಿನ ಸಲನೂ ಇದನ್ನೇ ಸ್ಪ್ರೇ ಮಾಡಿದ್ದು, ನೀವು ಹಿಂದಿನ ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ. ಈ ಸಲನೂ ಇದನ್ನೇ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಕಂಪ್ನಿ ಬೇರೆ ಇರ್ಬೋದು, ಟಾಟಾ ಇರ್ಬೋದು, ರ್ಯಾಡೋಮಿಲ್ ಗೋಲ್ಡ್ ಇರ್ಬೋದು, ಅಥವಾ ಮ್ಯಾಟ್ಕೋ ಇರ್ಬೋದು, ಯಾವುದೇ ಕಂಪ್ನಿ ಇರ್ಬೋದು. ಆದರೆ ಇದು ಮ್ಯಾಂಕೋಸಬ್ ಮೆಟಲಾಕ್ಸಿಲ್ ಕಾಂಬಿನೇಷನ್ ಇದು ಮೇಯ್ನು. ನಾವಿದು ಎರಡು ಸ್ಪ್ರೇ ಮಾಡಬೇಕಾಗತ್ತೆ. ಎರಡು ಸ್ಪ್ರೇ ಅಂದರೆ ಈಗ ಒಂದು ಸ್ಪ್ರೇ ಮಾಡಿ ಒಂದು ತಿಂಗಳ ನಂತರ ಮತ್ತೊಂದು ಸ್ಪ್ರೇ ಮಾಡಬೇಕಾಗತ್ತೆ. ಇದು ಎರಡು ಸ್ಪ್ರೇ ಮಾಡಬೇಕು ಮತ್ತು ಎರಡು ಡ್ರೆಂಚಿಂಗು ಮಾಡಬೇಕು. ನಾನು ಡ್ರೆಂಚಿಂಗ್ ಯಾವ್ದು ಮಾಡ್ತಿದ್ದೀನಿ ಅಂತ ಅದನ್ನು ನೆಕ್ಸ್ಟ್ ತಿಳಿಸ್ತೀನಿ ನಾನು. ಸ್ನೇಹಿತರೆ ನೋಡಿ, ನಾವು ಡ್ರಮ್ಮಿಗೆ ಹಾಕ್ಕೊಂಡು ಹತ್ತು ಡ್ರಮ್ ನೀರು ತುಂಬಿಸ್ಕೊಂಡಿದ್ದೀವಿ. ಅದೇ ಡ್ರಮ್ಮಿಗೆ ಹಾಕ್ಕೊಂಡು ಕದ್ರಕೊಂತಿದ್ದೀವಿ. ನೀವು ಬಕೆಟಿಗೆ ಹಾಕಿ ಬಕೆಟಲ್ಲಿ ಕ್ಲೀನಾಗಿ ಕದ್ರಿ ಆನಂತರ ಡ್ರಮ್ಮಿಗೆ ಹಾಕ್ಬೋದು. ಇದು ಒಂದು ಇನ್ನೂರು ಲೀಟ್ರ್ ನೀರಿಗೆ ಎರಡು ಪ್ಯಾಕ್ ಹಾಕ್ತೀನಿ. ಅಂದರೆ ಕಾಲು ಕಾಲು ಕೆ ಜಿದು ಎರಡು ಪ್ಯಾಕು. ನೀವು ಅರ್ಧ ಕೆ ಜಿದು ಇದ್ದರೆ ಒಂದು ಪ್ಯಾಕ್ ಸಾಕಾಗತ್ತೆ. ಇನ್ನೂರು ಲೀಟ್ರ್ ನೀರಿಗೆ ಅರ್ಧ ಕೆ ಜಿ ಹಾಕೊಳ್ಬೇಕು ಮೆಟಲಾಕ್ಸಿಲ್ ಮ್ಯಾಂಕೋಸಬ್ ಮಿಕ್ಸು. ಇದ್ರ ಜೊತೆ ನೀವೇನಾದ್ರು ಕಾಳುಮೆಣಸು ಬಳ್ಳಿ ಅಥವಾ ಎಲೆಗಳಲ್ಲಿ ಏನಾದ್ರು ಹುಳ ಅಥವಾ ಏನಾದ್ರು ವೈರಸ್ ಪ್ರಾಬ್ಲಮ್ ಇದ್ದರೆ ಬೇಕಾದ್ರೆ ಇನ್ಸೆಕ್ಟಿಸೈಡು ಯೂಸ್ ಮಾಡ್ಕೊಬೋದು. ನಾವಿಲ್ಲ ಅಂಥದ್ದೇನೂ ಇಲ್ಲ, ಅದಕ್ಕೆ ನಾನು ಬರೀ ಮೆಟಲಾಕ್ಸಿಲ್ ಮ್ಯಾಂಕೋಸಬ್ ಹಾಕ್ತಾ ಇದ್ದೀನಿ.
ಇದ್ರ ಜೊತೆ ಒಂದು hundred M L spreader use ಮಾಡ್ಬೋದು. ಸ್ನೇಹಿತರೆ ನೋಡಿ, ಇದು ಜೀರಿಗೆ ಮೆಣಸಿನ ಗಿಡ. ಜೀರಿಗೆ ಮೆಣಸು ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಸ್ವಲ್ಪ ಸಣ್ಣ ಚಿಗುರಿದೆ. ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಒಳ್ಳೆ ಕಾಯಿ ಆಗುತ್ತೆ. ಸ್ವಲ್ಪ ಹಕ್ಕಿಗಳು ಕಾಗೆಗಳೆಲ್ಲ ತಿನ್ಕೊಂಡು ಹೋಗುತ್ತೆ. ಆದರೂ ನಮಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಮೊದಲು ಒಂದೇ ಎರಡು ಗಿಡಗಳಿತ್ತು, ಈಗ ತೋಟ ತುಂಬ ತುಂಬ ಗಿಡ ಆಗಿದೆ ಇದು ಜೀರಿಗೆ ಮೆಣಸಿನ ಗಿಡಗಳು. ನೋಡಿ, ಮಿಷನ್ ಸ್ಟಾರ್ಟ್ ಆಗಿದೆ, ಸ್ಪ್ರೇ ಆಗ್ತಾ ಇದೆ. ನೋಡಿ, ಸ್ಪ್ರೇ ಮಾಡ್ತಾ ಇದ್ದೀವಿ ನಾವು. ಎಲೆಗಳ ಅಡಿಗಡೆಯಿಂದ ಕ್ಲೀನಾಗಿ ಸ್ಪ್ರೇ ಆಗಬೇಕು. ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿವರೆಗೂ ಸ್ಪ್ರೇ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಹೈಟ್ ಇದ್ದರೆ ಬೇರೆ ಗನ್ ಯೂಸ್ ಮಾಡ್ತೀವಿ. ಇವತ್ತು ಸ್ಪ್ರೇ ಮಾಡ್ತಾ ಇದ್ದೀವಿ. ಇವತ್ತು ಸ್ಪ್ರೇ ಮಾಡೋದೇ ಸರಿಯಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡ್ರೆಂಚಿಂಗ್ ಮಾಡೋದ್ರ ಬಗ್ಗೆನೂ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಕಾಫಿ ಹಣ್ಣೆಲ್ಲ ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಕಾಫಿ ಹಣ್ಣು ಎಲ್ಲ ಗಿಡದ್ದು ಹಣ್ಣಾಗಿಲ್ಲ. ಇನ್ನೊಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳು ಬಿಟ್ಟು ಕುಯ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈಗ ಏನಾದ್ರು ಮಂಗ ಅಥವಾ ಬೇರೆ ಪ್ರಾಣಿಗಳೇನಾದ್ರು ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಸ್ವಲ್ಪ ಬೇಗ ಕುಯ್ಲ್ ಮಾಡ್ತೀವಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಸ್ನೇಹಿತರೆ.